ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನರಸಿಂಹರಾಜು ಬಳ್ಳಾಪುರ ಅವ್ರದ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ್ರೆ ಸಿಕ್ಕಾಪಟ್ಟೆ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಯಾಕೆಂದರೆ ಎಷ್ಟೋ ಅವ್ರು ಅದ್ಭುತವಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ, ಅವರಿಗೆ ನಾಟಕನೂ ಕೂಡ ಬರ್ತಿತ್ತಂತೆ. ಸದ್ಯ ಈ ಥರ ಕಾಮಿಡಿಗಳು ಅದು ಆಡಿಯೋಗಳು ಕೇಳಿದ ನಂತರ ಸಾಕಷ್ಟು ಜನ ಅವರು ಇದಾರಾ, ಬದುಕಿದಾರಾ ಇಲ್ವಾ ಅನ್ನೋದು ಒಂದು ಸಾಕಷ್ಟು ಡೌಟ್ ಇತ್ತು. ಆಮೇಲೆ ಇದರಲ್ಲಿದ್ದಂಥ ಲಲ್ಲಿ ಅನ್ನೋರು ಕೂಡ ಚಾನಲಿಗೆ ಮಾಡಿದಾರಂತೆ. ನಾನು ನೋಡಿಲ್ಲ, ಅವ್ರಿಗೆ ಮಾಡಿದಾರಂತ ಗೊತ್ತಾಯಿತು. ಸದ್ಯ ನರಸಿಂಹರಾಜು ಅವ್ರ ಕುಟುಂಬಕ್ಕೆ ಮತ್ತೆ ಅವ್ರ ಕುಟುಂಬನ ಭೇಟಿ ಮಾಡಬೇಕು, ಮತ್ತು ಅವ್ರ ಕುಟುಂಬನ ಈಗ ಹೊಸ್ದಾಗಿ ಮನೆ ಕಟ್ಟಿದಾರಂತೆ, ಆ ಮನೆ ನಾನು ನೋಡಬೇಕು. ಹಾಗೆ ನರಸಿಂಹರಾಜು ಬಳ್ಳಾಪುರ ಅವರು ನಿಜಕ್ಕೂ ಬದುಕಿದಾರಾ ಇಲ್ವಾ ಎಂಬ ಸಾಕಷ್ಟು ಕ್ಲಾರಿಫಿಕೇಶನ್ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ಕೊಡ್ತೀನಿ. ಹೇಳ್ಬೇಕು ಅಂದರೆ ನರಸಿಂಹರಾಜು ಬಳ್ಳಾಪುರ ಅವರು ಬದುಕಿಲ್ಲ. ಸದ್ಯ ಈಗ ಅವ್ರು ಇತ್ತೀಚೆಗೆ ಹೊಸ ಮನೆ ಕಟ್ಟಿದ್ದಾರೆ. ಹಾಗೆ ಅವ್ರ ಕುಟುಂಬದವರು, ನರಸಿಂಹರಾಜು ಬಳ್ಳಾಪುರ ಅವರ ಪತ್ನಿ ಆಗಿರ್ಬೋದು, ಅವರ ಮಗಳಾಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ಯಾರೂ ಕೂಡ ಅಷ್ಟಾಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿಲ್ಲ. ಆದರೆ ಅವ್ರ ಮಗ ಬಂದು ಮಾತಾಡಿದರು. ಈ ಹಿಂದೆ ನಮ್ಮ ಇನ್ನೊಂದು ಚಾನಲ್ ಬಂದು ಮಾತಾಡಿದರು. ಆದರೆ ಇಡೀ ಕುಟುಂಬ ನಮ್ಮ ಕೈಲಿ ಮಾತಾಡ್ಸೋಕೆ ಸಾಧ್ಯ ಆಗಿಲ್ಲ. ಈಗ ಸದ್ಯ ಅವ್ರ ಇಡೀ ಕುಟುಂಬ ಮಾತಾಡ್ಸೋಂಥ ಪ್ರಯತ್ನ ಪಡಬೇಕು, ಮತ್ತೆ ಅವ್ರ ಊರಿಗೆ ಹೋಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನಿಮ್ಮ ಬೆಂಬಲ ನನಗೆ ವಿಡಿಯೋ ಸಾಕಷ್ಟು ಬೇಕಾಗುತ್ತೆ. ಸಾಕಷ್ಟು ಬೆಂಬಲ ಸಿಕ್ಕಿದ್ರೆ ಖಂಡಿತ ನಾನು ಮತ್ತೆ ಅವ್ರ ಇಡೀ ಕುಟುಂಬನ, ನರಸಿಂಹರಾಜ ಬಳ್ಳಾಪುರ ಅವರು ಹೇಗೆ ತೀರೋದ್ರು, ಏನಾಯಿತು, ಅಲ್ಲಿ ನಡೆದಿದ್ದ ಘಟನೆಗಳೇನು, ಅವ್ರು ಯಾವಾಗ ತೀರಿ ಹೋಗಿದ್ದು, ಇದು ತೀರೋದ ನಂತರ ಅವ್ರು ಬೇರೆ ಕಡೆಲ್ಲ ಹಣ ಬಂತಾ, ಹಣ ಹೋಯ್ತಾ, ಮನೆ ಕಟ್ಟಿದ್ದು ಹೇಗೆ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದೆ. ಅವರು ಬರೀ ನಾ ನೋಡಿ ವಿಡಿಯೋ ನೋಡಿದಂಥವ್ರಿಗೆ ಇದೊಂದು ಕ್ಲಾರಿ.